ಯೇಸು ಕ್ರಿಸ್ತನಲ್ಲಿ ಪ್ರೀತಿಯುಳ್ಳ ದೇವಜನರೇ, ನಿಮ್ಮೆಲ್ಲರನ್ನ ಈ ಪರಿಶುದ್ಧ ಬೆಳಗಿನ ಜಾವದಲ್ಲಿ ತುಂಬು ಹೃದಯದಿಂದ ವಂದಿಸುವವನಾಗಿದ್ದೇನೆ. ಕರ್ತನ ಈ ಕೃಪೆ ದಿವಸವನ್ನ ತಿರುಗಿ ನಾವು ಆತನ ಮಹಿಮೆಗಾಗಿ ಕಳೆಯುವುದಕ್ಕಾಗಿ ಶಿಷ್ಯ ಆತನು ಸಾಮರ್ಥ್ಯವುಳ್ಳ ವ್ಯಕ್ತಿ ಎಂಬುದಾಗಿ ನಾವು ನೋಡ್ಕೊಳ್ತೇವೆ. ಯಾವಾಗ ಒಬ್ಬ ಶಿಷ್ಯ ಆತನು ದೇವರ ವಾಕ್ಯದಿಂದ ತುಂಬಲ್ಪಟ್ಟವನಾದಾಗ ಆತನು ಸಾಮರ್ಥ್ಯವುಳ್ಳವನೆಂಬುದಾಗಿ ನಾವು ನೋಡಿಕೊಳ್ತೇವೆ ಪ್ರಿಯರೇ. ಅದಕ್ಕಾಗಿ ನಾವು ದೇವರ ವಾಕ್ಯವನ್ನು ಬಹಳಷ್ಟು ಲಕ್ಷ್ಯ ಕೊಟ್ಟು ನೋಡು ನೋಡುವವರಾಗಿರ್ಬೇಕು. ಎಷ್ಟೋ ದೇವರ ಮಕ್ಕಳು ದೇವರ ವಾಕ್ಯವನ್ನು ಲಕ್ಷ್ಯ ಕೊಡುವುದಿಲ್ಲ. ಯಾರು ದೇವರ ವಾಕ್ಯಕ್ಕೆ ಲಕ್ಷ್ಯ ಕೊಡುವುದಿಲ್ಲವೋ ಅವರು ನ್ಯಾಯ ತೀರ್ಪಿಗೆ ಗುರಿಯಾಗ್ತಾರೆ ಎಂಬುದನ್ನು ನಾವು ಎಂದಿಗೂ ಮರೆಯಬಾರದು ನನ್ನ ಪ್ರಿಯರೇ. ದೇವರ ವಾಕ್ಯ, ಅದಕ್ಕಾಗಿ ನಮಗೆ ದೇವರ ವಾಕ್ಯ ಬಹಳಷ್ಟು ಎಚ್ಚರಿಕೆಯನ್ನು ಕೊಡುವುದನ್ನು ನಾವು ನೋಡ್ಕೋತೀವಿ. ಯಾಕೋಬನ ಬರೆದ ಪತ್ರಿಕೆ ಅಲ್ಲಿ ಎರಡನೇ ಅಧ್ಯಾಯದ ಹನ್ನೆರಡನೇ ವಚನದಲ್ಲಿ ನೋಡುವಾಗ, ನೀವು ಬಿಡುಗಡೆಯನ್ನುಂಟು ಮಾಡುವ ಧರ್ಮ ಪ್ರಮಾಣದ ಪ್ರಕಾರ ತೀರ್ಮಾನವನ್ನು ಹೊಂದತಕ್ಕವರೆಂದು ಮಾತಾಡ್ರಿ, ನಡೆಯಿರಿ. ನೋಡ್ರಿ, ಯಾಕಂದ್ರೆ ಈ ದೇವರ ವಾಕ್ಯ ನಮಗೆ ನ್ಯಾಯ ತೀರ್ಪು ಕೊಡುವಂಥದ್ದು ಎಂಬುದಾಗಿ ಯೇಸು ನೇರವಾಗಿ ಹೇಳಿದ್ರು ಪ್ರಿಯರೇ. ಅದಕ್ಕಾಗಿ ನಾವು ಮಾತಾಡುವಾಗಲೂ ಸಹ ದೇವರ ವಾಕ್ಯ ದೇವರ ವಾಕ್ಯ ನಮ್ಮ ಹೃದಯದಲ್ಲಿ ತುಂಬಿ ಹಾಕಲ್ಪಟ್ಟಿರಬೇಕು. ಯೇಸು ನೇರವಾಗಿ ಯೋಹಾನ್ ಬರೆದ ಸುವಾರ್ತೆ ಅಲ್ಲಿ ಹನ್ನೆರಡನೇ ಅಧ್ಯಾಯದ ನಲವತ್ತ ಎಂಟನೇ ವಚನದಲ್ಲಿ, ನನ್ನನ್ನು ಅಲಕ್ಷ್ಯ ಮಾಡದೆ ನನ್ನ ಮಾತುಗಳನ್ನು ಅಂಗೀಕರಿಸದೆ ಇರುವವನಿಗೆ ತೀರ್ಪು ಮಾಡುವಂಥದ್ದು ಒಂದು ಇದೆ, ಅದು ಯಾವುದೆಂದರೆ ನಾನು ಆಡಿದ ಮಾತುಗಳೇ, ಅದೇ ಅವನಿಗೆ ಕಡೆ ದಿವಸದಲ್ಲಿ ತೀರ್ಪು ಮಾಡ್ತದೆ. ಪ್ರಿಯರೇ, ಎಷ್ಟೋ ದೇವರ ಮಕ್ಕಳಿಗೆ ಈ ವಾಕ್ಯ ಅರ್ಥ ಗುರ್ತೇ ಇಲ್ಲ ಪ್ರಿಯರೇ. ಅವ್ರು ನೇರವಾಗಿ ನ್ಯಾಯ ತೀರ್ಪಿಗೆ ಗುರಿ ಆಗ್ತಾರೆ. ಕಾರಣ ಏನು? ಕಾರಣ ಇಷ್ಟೇ ನನ್ನ ಪ್ರಿಯರೇ, ದೇವರ ವಾಕ್ಯದ ಸಾಮರ್ಥ್ಯ ಗೊತ್ತಿಲ್ಲ. ಒಬ್ಬ ಶಿಷ್ಯ ದೇವರ ವಾಕ್ಯದ ಸಾಮರ್ಥ್ಯದಿಂದ ತುಂಬಲ್ಪಟ್ಟವನಾದಾಗ ಮಾತ್ರವೇ ಆತನು ಮಹಿಮೆಯ ಪ್ರಭಾವದಲ್ಲಿ ನಡೆಯುವುದಕ್ಕೆ ಸಾಧ್ಯ. ಇಲ್ಲವಾಗಿದ್ದರೆ ತನ್ನ ವ್ಯಕ್ತಿತ್ವವನ್ನು ಹಾಳು ಮಾಡಿಕೊಳ್ತಾರೆ. ಒಂದು ವೇಳೆ ನಾನು ಒಂದು ಕೊರಿಂಥ ಎರಡು ಕೊರಿಂಥ ಪ ಪತ್ರಿಕೆಗಳನ್ನು ನೀವು ಅಭ್ಯಾಸ ಮಾಡ್ರಿ ಎಂಬುದಾಗಿ ಯಾವಾಗಲೂ ಹೇಳಿದಂತೆ ಈಗಲೂ ಹೇಳುವುದಕ್ಕೆ ಮನಸ್ಸು ಮಾಡ್ತೇನೆ. ಈ ಎರಡು ಒಂದು ಕೊರಿಂಥ ಎರಡು ಕೊರಿಂಥ ಎಚ್ಚರಿಕೆಯ ಪತ್ರಿಕೆಗಳು ಈ ದಿವಸದ ಕ್ರೈಸ್ತರಿಗೆ ಮುಖ್ಯವಾಗಿ ಎಚ್ಚರಿಕೆಯ ಪತ್ರಿಕೆ. ಯಾಕೆಂದರೆ ದೇವ್ರ ಮಕ್ಕಳು ಅಂತಂದು ಹೇಳಿ ವೇಷಧಾರಿಗಳಾಗಿ ಭಕ್ತಿಯ ವೇಷದಲ್ಲಿ ನಡೆಯುವಂಥ ಜನರಿಗೆ ಎರಡೂ ಪತ್ರಿಕೆಗಳು ಬಹಳ ಭಯಂಕರವಾದ ಎಚ್ಚರಿಕೆಯನ್ನು ಕೊಡುವಂಥದ್ದಾಗಿದೆ ಪ್ರಿಯ. ದೇವರ ವಾಕ್ಯ ಅದು ಕನ್ನಡಿಯಾಗಿದೆ, ನಮ್ಮ ಮುಖವನ್ನು ತೋರಿಸಿಕೊಡ್ತದೆ. ಅಲ್ಲಿ ಒಂದು ವೇಳೆ ಒಂದು ಎರಡು ಕೊರಿಂಥ ಮೂರನೇ ಅಧ್ಯಾಯದ ಹದಿನೇಳು ಹದಿನೆಂಟನೇ ವಚನದಲ್ಲಿ ಕ್ರಿಸ್ತನ ಪ್ರಭಾವವನ್ನು ಪ್ರಚುರಪಡಿಸುವಂಥ ಕನ್ನಡಿ ಅದು ದೇವರ ವಾಕ್ಯ ಎಂಬುದಾಗಿ ನಾವು ನೋಡ್ಕೊಳ್ತೇವೆ. ಆ ವಾಕ್ಯದಿಂದಲೇ ನಾವು ಆ ಪ್ರಭಾವದಿಂದ ಅಧಿಕ ಪ್ರಭಾವಕ್ಕೆ ಹೋಗುವುದಕ್ಕೆ ಸಾಧ್ಯ. ಎಷ್ಟೋ ದೇವರ ಮಕ್ಕಳು ಆ ವಾಕ್ಯವನ್ನು ಲಕ್ಷ್ಯ ಕೊಡುವುದೇ ಇಲ್ಲ. ಅದಕ್ಕಾಗಿ ಅವರು ಮೋಸಕ್ಕೆ ಒಳಗಾದವರಾಗಿ ಕಂಡು ಬರ್ತಾರೆ.
ಈ ಕೊರಿಂಥದವ್ರಿಗೆ ಪ ಈ ಪತ್ರಿಕೆಯನ್ನು ಬರೆಯುವಾಗ ಪೌಲನು ಬಹಳ ಎಚ್ಚರಿಕೆಯನ್ನು ಕೊಟ್ಟನು. ಒಂದು ವೇಳೆ ಎರಡನೇ ಕೊರಿಂಥದ ಕೊನೆಯ ಭಾಗದಲ್ಲಿ ಹೋಗುವಾಗ, ನೀವು ಕ್ರಿಸ್ತ ನಂಬಿಕೆಯಲ್ಲಿದ್ದೀರೋ ಇಲ್ಲವೋ ಎಂದು ನಿಮ್ಮನ್ನ ನೀವೇ ನೋಡಿಕೊಳ್ಳ್ರಿ. ಹದಿಮೂರನೇ ಅಧ್ಯಾಯದ ಐದನೇ ವಚನದಲ್ಲಿ ನೋಡುವಾಗ, ಪರೀಕ್ಷಿಸಿಕೊಳ್ಳ್ರಿ, ನಿಮ್ಮ ನಿಮ್ಮನ್ನು ಪರಿಶೋಧಿಸಿಕೊಳ್ಳ್ರಿ. ಏನು ಯೇಸು ಕ್ರಿಸ್ತ ನಿಮ್ಮಲ್ಲಿದ್ದಾನೆಂಬುದು ನಿಮ್ಮ ಕುರಿತು ನಿಮಗೆ ಚೆನ್ನಾಗಿ ತಿಳಿಯುವುದಿಲ್ಲವೋ? ಆತ ನಿಮ್ಮಲ್ಲಿದ್ದರೆ ನೀ ನಿಮ್ಮಲ್ಲಿ ಇಲ್ಲದಿದ್ದರೆ ನೀವು ಅಯೋಗ್ಯರೇ. ನೋಡ್ರಿ, ಎಂಥ ಖಂಡಿತವಾಗಿ ಗದರಿಸುವುದನ್ನು. ಯಾಕೆ? ಯಾಕಂದರೆ ಅವ್ರು ದೇವರ ವಾಕ್ಯಕ್ಕೆ ಲಕ್ಷ್ಯ ಕೊಡದಂಥ ಒಂದು ಜನರೆಂಬುದಾಗಿ ಅಲ್ಲಿ ನೇರವಾಗಿ ಬರೆಯಲ್ಪಡುವುದನ್ನು ನಾವು ನೋಡ್ಕೋತೇವೆ. ಅದಕ್ಕಾಗಿ ಪ್ರಿಯ ನನ್ನ ದೇವ ಜನರೇ, ನಾವು ಬಹಳಷ್ಟು ಎಚ್ಚರಿಕೆಯನ್ನು ವಹಿಸಬೇಕು. ದೇವರ ವಾಕ್ಯ ನಿನ್ನ ಹೃದಯದಲ್ಲಿ ಕಾರ್ಯ ಮಾಡ್ತಾ ಇದ್ದರೆ ಅದು ನಿನ್ನ ಜೀವಿತವನ್ನು ಸಂಪೂರ್ಣವಾಗಿ ನಾಶನದಿಂದ ತಪ್ಪಿಸಿ ನಿನ್ನನ್ನು ಮಹಿಮೆಯ ಪ್ರಭಾವದ ಕಡೆಗೆ ನಡೆಸುವಂಥದ್ದಾಗಿರ್ತದೆ. ಒಂದು ವೇಳೆ ದೇವರ ವಾಕ್ಯ ನಿನ್ನಲ್ಲಿ ಕೆಲಸ ಮಾಡ್ತಾ ಇಲ್ಲ ಅಂದರೆ ನಿನ್ನಲ್ಲಿ ಆತ್ಮಿಕ ಬೆಳವಣಿಗೆಗೆ ಕುಂದು ತರ್ತದೆ. ದೇವರ ವಾಕ್ಯವೇ ನಿನ್ನನ್ನು ಆತ್ಮಿಕ ಬೆಳವಣಿಗೆಗೆ ಮಾರ್ಗದ ಮಾರ್ಗ ಎಂಬುದಾಗಿ ಪೇತ್ರನು ಬರೆದ ಮೊದಲನೇ ಪತ್ರಿಕೆ ಎರಡನೇ ಅಧ್ಯಾಯದ ಎರಡನೇ ವಚನದಲ್ಲಿ ನಾವು ನೋಡ್ಕೊಳ್ತೇವೆ. ನಾವು ಆ ಹಾಲನ್ನು ಕುಡಿದು ನಾವು ಆತ್ಮಿಕ ರಕ್ಷಣೆಯ ಸತ್ಯದಲ್ಲಿ ನಡೆಯುತ್ತಾ ಹೋಗಬೇಕೆಂಬುದಾಗಿ ಅಲ್ಲಿ ಕಲಿಸಿಕೊಡುವುದನ್ನು ನಾವು ನೋಡ್ಕೋತೇವೆ. ಎಷ್ಟೋ ದೇವರ ಮಕ್ಕಳಿಗೆ ದೇವರ ವಾಕ್ಯದ ಅನುಭವಗಳಿಲ್ಲದ ಅಂತಹ ಜನರು ಈ ದಿವಸಗಳಲ್ಲಿ ಇರ್ತಾರೆ. ಅವರು ಕೇವಲ ಮೊಲೆಗೂಸುಗಳಂತೆ ತಮ್ಮ ಜೀವಿತವನ್ನು ನಷ್ಟಕ್ಕೆ ಗುರಿ ಮಾಡಿಕೊಂಡು ಅವ್ರಿಗೆ ದೇವರ ವಿಷಯಗಳಲ್ಲಿ ಏನೂ ಅನುಭವ ಇರುವುದಿಲ್ಲ ಎಂಬುದಾಗಿ ಅಲ್ಲಿ ಇಬ್ರಿಯರು ಬರೆದ ಪತ್ರಿಕೆ ಐದನೇ ಅಧ್ಯಾಯದ ಹನ್ನೊಂದನೇ ವಚನದಿಂದ ಹದಿನಾಲ್ಕು ವಚನಗಳವರೆಗೆ ಗಟ್ಟಿಯಾಗಿ ಖಂಡಿತವಾಗಿ ಪವಿತ್ರಾತ್ಮನ ಹೇಳುವುದನ್ನು ನಾವು ನೋಡ್ಕೋತೇವೆ. ಅದಕ್ಕಾಗಿ ನನ್ನ ಪ್ರಿಯ ದೇವಜನರೇ, ನಾವು ದೇವರ ವಾಕ್ಯದಲ್ಲಿ ಬೆಳವಣಿಗೆಯನ್ನು ಹೊಂದಬೇಕು. ಒಂದು ವೇಳೆ ದೇವರ ವಾಕ್ಯದಲ್ಲಿ ಯಾರು ಬೆಳವಣಿಗೆಯನ್ನು ಹೊಂದುವುದಿಲ್ಲವೋ ಅವರು ಕೃಪಾವರವನ್ನು ತಿರಸ್ಕಾರ ಮಾಡ್ತಾರೆ, ಅವರು ದೇವರಿಂದ ದೂರ ಹೋಗ್ತಾರೆ, ಶಾಪಗಳಲ್ಲಿ ಜೀವಿಸ್ತಾರೆ, ನಷ್ಟಕ್ಕೆ ಗುರಿಯಾಗ್ತಾರೆ. ಈ ಕಾರಣ ನಾವು ಒಂದು ಬಲಶಾಲಿಯಾದ ಒಳ್ಳೆ ಶಿಷ್ಯನಾಗಬೇಕಾಗಿದ್ರೆ ದೇವರ ವಾಕ್ಯದ ಸಾಮರ್ಥ್ಯದಿಂದ ತುಂಬಲ್ಪಟ್ಟಿರುವಂಥ ಶಕ್ತಿಯುಳ್ಳ ವ್ಯಕ್ತಿ ಆಗಿರ್ಬೇಕು. ಅವಾಗ ನಾವು ದೇವರ ಮಹಿಮೆಯನ್ನು ನೋಡುತ್ತಾ ನಮ್ಮ ಒಂದು ಜೀವಿತವನ್ನು ಬಲವಾಗಿ ಪ್ರಭಾವದ ಕಡೆಗೆ ನಡೆಸುವುದಕ್ಕೆ ಸಾಧ್ಯ. ಆ ರೀತಿಯಲ್ಲಿ ಆಗುವಂತೆ ಕರ್ತ ನಿಮ್ಮನ್ನು ಆಶೀರ್ವದಿಸಲಿ. Thank you.